Podi ಮಾಡಿ ಆಯಿತು, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ, ಕಲ್ಲರ್ ನೋಡುವಾಗಲೇ ಖುಷಿ. ಹಾಗೆ ಇವತ್ತು ಅಡಿಗೆ ಕೆಲಸ ಒಂದಿಲ್ಲ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗಿನ ಬ್ರೇಕ್ಫಾಸ್ಟ್ ಆಗಿ ಇವತ್ತು ಬೆಳಿಗ್ಗೆನೆ ಹೋಗಿ ಹುಲ್ಲು ತಗೊಂಡು ಬಂದೆವು. ಬೆಳಗ್ಗಿನ ಒಂದು ಹುಲ್ಲಿನ ಕೆಲಸ ಆದರೆ ತುಂಬ ಕೆಲಸ ಆದಾಗೆ, ಯಾಕೆಂದರೆ ನಮ್ಮ ತೋಟದಲ್ಲಿ ಇವಾಗ ಹುಲ್ಲಿಲ್ಲ, ಹಾಗೆ ಬೇರೆಯವರ ತೋಟಕ್ಕೆ ಸ್ವಲ್ಪ ದೂರಕ್ಕೆ ಹೋಗಿ ಹುಲ್ಲು ತರಬೇಕು. ಹಾಗೆ ಬೆಳಗ್ಗೆ ಒಂದು ಜಾಸ್ತಿ ಬಿಸಿಲು ಬೀಳುವುದರ ಮೊದಲು ಹೋಗಿ ತಂದರೆ ಅದೊಂದು ಸಮಾಧಾನ, ಓ ಹುಲ್ಲಾಯ್ತಲ್ವಾ ಅಂತೇಳಿ. ಇಲ್ಲದಿದ್ದರೆ ಇಡೀ ದಿವಸ ಹುಲ್ಲು ತರಲಿಲ್ಲ, ಇನ್ನು ಹುಲ್ಲು ತರಲಿಕ್ಕೆ ಹೋಗಬೇಕು, ಅದೇ ಒಂದು ಟೆನ್ಷನ್ ಇರ್ತದೆ. ಇವಾಗ ನಮಗೆ ದೊಡ್ಡ ಕೆಲಸ ಅಂದರೆ ಹುಲ್ಲು ತರುವುದೇ. ನಮ್ಮ ತೋಟದಲ್ಲಿರುವಾಗ ಹತ್ತಿರದಲ್ಲಿದೆ, ಬೇಗನೆ ಆಗ್ತಿತ್ತು. ಇವಾಗ ದೂರ ಹೋಗಿ ತರಬೇಕಲ್ವ. ಅಲ್ಲಿ ತುಂಬ ಒಳ್ಳೆ ಹುಲ್ಲಿದೆ, ಬೇಗನೆ ಆಗ್ತದೆ. ಒಂದು ಗಂಟೆಯಲ್ಲಿ ನಮಗೆ ಬೇಕಾದಷ್ಟು ಹುಲ್ಲು ಮಾಡಿ ಬರ್ತೇವೆ. ಇಬ್ರು ಇಬ್ಬರು ಕೂಡ ಹೋಗಿ ಕೊಯ್ತೇವೆ, ಹಾಗಾಗಿ ಬೇಗನೆ ಹುಲ್ಲಾಗ್ತದೆ. ಅದೊಂದು ಕೆಲಸ ಆಯಿತು. ಇವತ್ತು ಹಾಗೆ ಬೆಳಗ್ಗಿನಿಂದಲೇ ಮೋಡ ಇದೆ. ನಿನ್ನೆ ಕೂಡ ಅದೇ ರೀತಿ ಮೋಡ ಇತ್ತು. ನಿನ್ನೆ ಮೋಡಕ್ಕಂತೂ ನಾನು ಫುಲ್ಲು ಚೇಂಜ್ ಆಗಿದ್ದೆ, ಯಾಕೆಂದರೆ ಅಷ್ಟು ನನಗೆ ಅಲರ್ಜಿ ಆಯಿತು ನಿನ್ನೆ. ಬೆಳಗ್ಗಿಂದಲೇ ನನಗೆ ಅಲರ್ಜಿಯಾಗಿ ಹಬ್ಬದ ಅಡುಗೆ ಕೂಡ ಸರಿಯಾಗಿ ನನಗೆ ಮಾಡಲಿಕ್ಕಾಗಲಿಲ್ಲ. ಹಾಗೆ ಸಿಂಪಲಾಗಿ ಅಡುಗೆ ಮಾಡಿದ್ದೆ ನಿನ್ನೆ. ಹಾಗೆ ಇವತ್ತು ಕೂಡ ಹಾಗೆ ತುಂಬ ಜೋರು ಮೋಡ ಇದೆ. ಆದರೆ ಇವತ್ತು ನನಗೆ ಶೀತ ಆಗಲಿಲ್ಲ, ಯಾಕೆಂದರೆ ನಿನ್ನೆ ನಾನು ಜೋರು ಶೀತ ಆದಾಗ ಒಂದು ಸಿಟ್ರಿಜಿನ್ ಟ್ಯಾಬ್ಲೆಟ್ ತೊಗೊಂಡೆ. ಅದು ತೊಗೊಂಡ ಮೇಲೆ ನನಗೆ ಸ್ವಲ್ಪ ಸಮಾಧಾನ ಅಂತ ಅನಿಸಿತು. ಹಾಗೆ ನಾನು ಡೈಲಿ ತೊಗೊಳ್ಳೋದಿಲ್ಲ, ನನಗೆ ಸಹಿಸಲಿಕ್ಕೆ ಆಗದಷ್ಟು ಶೀತ ಆದರೆ ಮಾತ್ರ, ಅಲರ್ಜಿ ಶೀತ ಆದರೆ ಮಾತ್ರ ಒಂದು ಸಿಟ್ರಿಜಿನ್ ತೊಗೊಳ್ತೇನೆ. ಹಾಗೆ ನಿನ್ನೆ ಒಂದು ತೊಗೊಂಡೆ. ಹಾಗೆ ಇವತ್ತು ಶೀತ ಏನಿಲ್ಲ, ಇವತ್ತು ಕೂಡ ಮೋಡ ಇದೆ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಂದಿ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡಿ ಇಷ್ಟಪಡ್ತೀರಾ, ಎಲ್ಲರಿಗೂ thank you. ಹಾಗೆಯೇ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ನನಗೆ ಕೂಡ ಖುಷಿ ಆಗ್ತದೆ, ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತದೆ ಅಲ್ವಾ ಅಂತೇಳಿ. ಹಾಗೆ ಇವತ್ತಿನ ವಿಡಿಯೋವನ್ನು ಇವಾಗ ಸ್ಟಾರ್ಟ್ ಮಾಡೋಣ. ಹಾಗೆ ಇವತ್ತು ಅಡುಗೆ ಕೆಲಸ ಒಂದಿಲ್ಲ, ನಿನ್ನೆ ಹಬ್ಬದ ಅಡುಗೆ ಮಾಡಿದ್ದೆ ಅಲ್ವಾ ಸಿಂಪಲಾಗಿ, ಅದೇ ಸ್ವಲ್ಪ ಇದೆ ಇವತ್ತಿನ ದಿನಕ್ಕೆ ಸಾಕು. ಹಾಗೆ ನಾಳೆ ಮತ್ತೆ ಫ್ರೆಶ್ ಆಗಿ ಮಾಡೋದು. ಹಾಗೆ ಜಾಸ್ತಿ ದಿವಸ ಫ್ರಿಜ್ಜಲ್ಲಿ ಕೂಡ ನಾನು ಇಡುವುದಿಲ್ಲ, ನಿನ್ನೆ ಮಾಡಿದ್ದು ಇವತ್ತು ಮುಗಿಲೇಬೇಕು. ಹಾಗೆ ಇವತ್ತು ಅದು ನಾವು ಅಡ್ಜಸ್ಟ್ ಮಾಡ್ತೇವೆ. ಹಾಗೆ ಇವತ್ತು ನನಗೊಂದು ಜ್ಯೂಸ್ ಮಾಡಬೇಕು. ಯಾವುದರ ಜ್ಯೂಸ್ ಅಂತೇಳಿ ನಿಮಗೆ ನಾನು ಹಣ್ಣನ್ನು ತೋರಿಸ್ತೇನೆ. ಹಾಗೆ ಅದರ ಶಾರ್ಟ್ ವಿಡಿಯೋವನ್ನು ಮಾಡ್ತೇನೆ, ಮತ್ತು ನೀವು ಶಾರ್ಟ್ ವಿಡಿಯೋ ನೋಡ್ಬೋದು. ಹಾಗೆ ನಿನ್ನೆ ನಮ್ಮದು ಹಬ್ಬ ಆದಮೇಲೆ, ಅಂದರೆ ಮಧ್ಯಾಹ್ನದ ಊಟ ಆದಮೇಲೆ, ನಿಮ್ಮ ಮತ್ತು ಸಂಜೆ ದನದ ಹಾಲು ಕರೆದು ಡೈರಿಗೆ ಕೊಟ್ಟಾದಮೇಲೆ ಸಡನ್ನಾಗಿ ಒಂದು ಅಮ್ಮನ ಮನೆಗೆ ವಿಸಿಟ್ ಮಾಡಿ ಬಂದೆವು. ಅಮ್ಮ ಬರೋದಿಲ್ವಾ ಬರೋದಿಲ್ವಾ ಅಂತ ಕರೀತಾ ಇದ್ರು. ಹಾಗೆ ಅಮ್ಮನಿಗೆ ಒಂದು ಸರ್ಪ್ರೈಸ್ ಕೊಡೋಣ, ಹಬ್ಬದ ದಿನ ಹೋಗಿ ಬರೋಣ ಅಂತೇಳಿ ಜಾನ್, ನಾನು ಮತ್ತು ಮನುತಾ ಮೂವರು ಕೂಡ ಹೋಗಿ ಬಂದೆವು. ನಿನ್ನೆ ನಿಲ್ಲಿಲ್ಲ, ನಿನ್ನೆ ರಾತ್ರಿನೇ ನಾವು ವಾಪಸ್ ಬಂದೆವು. ಮನೆಗೆ ವಾಪಸ್ ಬರುವಾಗ ಹತ್ತು ಗಂಟೆ ಆಗಿದೆ. ಅಮ್ಮನ ಮನೆಗೆ ನಿನ್ನೆ ಹೋದಾಗ ತುಂಬಾ ಜಮ್ಮನೇರಳಾಗಿತ್ತು. ಆ ದಿವಸ ನಾನು ನಿಮಗೆ ತೋರಿಸಿದ್ದೆ ಹೂ ಬಿಡ್ತಾ ಇದೆ ಅಂತೇಳಿ. ನಿನ್ನೆ ಆಗಿ ಎಲ್ಲ ಕೆಳಗೆ ಮರದ ಬುಡದಲ್ಲಿ ಬಿದ್ದಿತ್ತು. ಹಾಗೆ ನಾವು ಸ್ವಲ್ಪ ಕೊಯ್ದು ತಗೊಂಡು ಬಂದೆವು ನೋಡಿ.
ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ ನೋಡುವಾಗಲೇ ಖುಷಿ ಆಗ್ತದೆ ಅಷ್ಟು. ಇವಾಗ ಬೇಸಿಗೆ ಕಾಲದಲ್ಲಿ ಆದ ಕಾರಣ ಇದು ತುಂಬಾ ಸಿಹಿಯಾಗಿದೆ. ಮಳೆಗಾಲದಲ್ಲಿ ಕೂಡ ಆಗ್ತದೆ, ಆವಾಗ ಅದು ತಿನ್ನಲಿಕ್ಕಾಗೋದಿಲ್ಲ, ತುಂಬಾ ಸಪ್ಪೆ ಆಗಿರ್ತದೆ. ಆದರೆ ಇವಾಗಂತೂ ತುಂಬ ಸಿಹಿಯಾಗಿದೆ. ಹಾಗೆ ನಾವು ಸ್ವಲ್ಪ ತಗೊಂಡು ಬಂದೆವು, ಲೇಟ್ ಕತ್ತಲೆ ಕೂಡ ಆಗಿತ್ತು, ಆದರೂ ಹೋಗಿ ತೋಟಕ್ಕೆ ಹೋಗಿ ಸ್ವಲ್ಪ ಕೊಯ್ದು ತೊಗೊಂಡು ಬಂದೆವು. ಹಾಗೆ ನಾವು ತೊಗೊಂಡು ಬಂದದ್ದು ಯಾಕೆಂದರೆ ಜ್ಯೂಸ್ ಮಾಡಿ ಕುಡಿಲಿಕ್ಕೆ ಅಂತೇಳಿ. ಹಾಗೆ ಇವಾಗ ಇದರ ಜ್ಯೂಸನ್ನು ಮಾಡ್ತೇನೆ. ಮೊದಲಿಗೆ ಇದನ್ನು ಚೆನ್ನಾಗಿ ತೊಳೆದು ಆಮೇಲೆ ಕಟ್ ಮಾಡಿ ಚೆನ್ನಾಗಿರುವುದನ್ನು ಮಾತ್ರ ಹಾಕಿ ಜ್ಯೂಸ್ ಮಾಡ್ತೇನೆ. ಯಾಕೆಂದರೆ ಇವಾಗ ಹಕ್ಕಿಗಳೆಲ್ಲ ತುಂಬ ತಿಂತವೆ, ಕೆಲವೆಲ್ಲ ತಿಂದದಿದೆ, ಅದನ್ನೆಲ್ಲ ಯೂಸ್ ಮಾಡದೆ ಚೆನ್ನಾಗಿರೋದನ್ನು ಯೂಸ್ ಮಾಡಿ ಇವಾಗ ಜ್ಯೂಸ್ ಮಾಡ್ತೇನೆ. ನೋಡಿ, ಜಂಬು ನೇರಳೆಯದ್ದು ಜ್ಯೂಸ್ ಮಾಡಿ ಆಯಿತು. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ, ತುಂಬ ಟೇಸ್ಟಾಗಿದೆ. ಆದರೆ ಈ ಪಿಂಕ್ ಕಲರಿದ್ದು ಜಂಬು ನೇರಳೆ ತುಂಬ ತಂಪು ಅಂತ ಹೇಳ್ತಾರೆ, ಜಾಸ್ತಿ ತಿಂದರೆ ಶೀತ ಎಲ್ಲ ಆಗ್ತದೆ ಅಂತೇಳಿ. ಹಾಗೆ ಇವಾಗ ನಾನು ಜ್ಯೂಸ್ ಮಾಡಿ ಒಂದು ಗ್ಲಾಸ್ ಕುಡಿತೇನೆ. ಹಾಗೆ ಏನಾಗಲಿಕ್ಕಿಲ್ಲ, ಇವಾಗ ಅಷ್ಟು ಸೆಕೆ ಇರುವಾಗ ಶೀತ ಹೇಗೆ ಆಗೋದು ಹೇಳ್ತಾರೆ, ಹಾಗೆ ತುಂಬ ತಂಪು ಶೀತ ಆಗ್ತದೆ ಅಂತೇಳಿ. ಇವಾಗ ಜ್ಯೂಸ್ ಮಾಡಿ ಆಯಿತು, ಜ್ಯೂಸ್ ಕುಡಿದು ಕೂಡ ಆಯಿತು. ಇನ್ನು ಊಟ ಮಾಡಿ ಆದಮೇಲೆ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ. ಮಧ್ಯಾಹ್ನದ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಆಯಿತು. ಹಾಗೆ ಇವಾಗ ಸಾಯಂಕಾಲಕ್ಕೆ ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತೇಳಿ ಬಾಳೆಕಾಯಿ ಇದೆ, ನಮ್ಮ ತೋಟದಲ್ಲಿ ಒಂದು ಗೊನೆ ಇತ್ತು, ಹಾಗೆ ಅದರಿಂದ ಒಂದು ಐದು ಬಾಳೆಕಾಯಿಯನ್ನು ತೆಗೆದು ತಂದದ್ದು. ದೊಡ್ಡ ಗೊನೆ ಆದ ಕಾರಣ ಉಳಿದದನ್ನು ಅಂಗಡಿಗೆ ಕೊಟ್ಟು ಸ್ವಲ್ಪ ಒಮ್ಮೆ ನಮಗೆ ಪದಾರ್ಥ ಹಾಗೂ podi ಮಾಡಲಿಕ್ಕೆ ಅಂತೇಳಿ ಸ್ವಲ್ಪ ಬಾಳೆಕಾಯಿಯನ್ನು ತೊಗೊಂಡಿದ್ದೇನೆ. ಹಾಗೆ ಇವಾಗ ಎರಡು ಬಾಳೆಕಾಯಿಯನ್ನು ತೆಗೆದು ನಾನಿವಾಗ podi ಮಾಡ್ತೇನೆ. ಸಂಜೆ ಟೀಗೆ ಆಗ್ತದಲ್ವ, ಹಾಗಾಗಿ ಮತ್ತೆ ಉಳಿದದನ್ನು ನಾಳೆ ಪದಾರ್ಥ ಮಾಡಬೇಕು ಅಂತ. ಹಾಗಾಗಿ ಪ್ರತಿ ಸಲ ಹಾಗೆ ಗೊನೆ ಕಡಿಲಿಕ್ಕಿದ್ರೆ ಒಂದು ಪದಾರ್ಥದ್ದು ನಾವು ತಗೊಂಡು ಬರೋದು, ಮತ್ತೆ ಉಳಿದದನ್ನು ಅಂಗಡಿಗೆ ಕೊಡೋದು. ಹಾಗೆ ಇವಾಗ ಬೇಗನೆ podi ಮಾಡ್ತೇನೆ. ನೋಡಿ, podi ಇವಾಗ ಫ್ರೈ ಆಗ್ತಾ ಇದೆ. podi ಮಾಡಿ ಆಯಿತು, ತುಂಬಾ ಚೆನ್ನಾಗಿ ಬಂದಿದೆ. podi ಮಾಡಿ ಆಯಿತು. ಇನ್ನು ಬೇಗನೆ ಹಾಲು ಕರೆದು ಬಂದು ಆಮೇಲೆ ಟೀ ಮಾಡ್ತೇನೆ. ಇವಾಗ ಹಾಲು ಕರೆದು ಟೀ ಕೂಡ ಮಾಡಿ ಆಯಿತು. ನೋಡಿ, ಇವಾಗ ಬಾಳೆಕಾಯಿಯ podi ತಿಂತಾ ಇದ್ದೇನೆ, ಚೆನ್ನಾಗಿದೆ.
ಇವತ್ತು ನಾನು ಬೂತಾಯಿ ಮೀನಿನ ಒಂದು ಸಾರು ಮಾಡ್ತಾಯಿದ್ದೇನೆ. ಕಾಯಿ ತುರಿ ಸ್ವಲ್ಪ ಹಾಕಿ ಸಾರು ಮಾಡ್ತಾಯಿದ್ದೇನೆ. ಮೆಣಸು ಸ್ವಲ್ಪ ಜಾಸ್ತಿ ಹಾಕಿ ಸಾರು ಮಾಡ್ತಾಯಿದ್ದೇನೆ. ಅಂದರೆ ತೇಡೆ ಪುಳಿ ಮುಂಚಿ ಮಾಡಿದಾಗೆ ನಾನಿವತ್ತು ಬೂತಾಯಿ ಪುಳಿ ಮುಂಚಿ ಮಾಡ್ತಾಯಿದ್ದೇನೆ. ಅಂದರೆ ಸ್ವಲ್ಪ ತೆಂಗಿನಕಾಯಿ ಹಾಕ್ತೇನೆ, ಸ್ವಲ್ಪ ಸಾರು ಬೇಕಲ್ವ, ಹಾಗಾಗಿ. ಹಾಗೆ ಅದರ recipe ಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ ಇವಾಗ ನೋಡೋಣ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತೇಳಿ. ನೋಡಿ, ಪುಳಿ ಮುಂಚಿ ಅಂದಮೇಲೆ ಸ್ವಲ್ಪ ಖಾರ ಬೇಕಲ್ವ, ಹಾಗಾಗಿ ಇಲ್ಲಿ ನಾನು ಹದಿನೈದು ಒಣಮೆಣಸು ತೊಗೊಂಡಿದ್ದೇನೆ. ಒಂದು ಟೀ ಸ್ಪೂನ್ ಜೀರಿಗೆ, ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ ಕಾಳು, ಸ್ವಲ್ಪ ಮೆಂತೆಯನ್ನು ಇಲ್ಲಿ ಫ್ರೈ ಮಾಡಿ ತೊಗೊಂಡಿದ್ದೇನೆ. ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಸಿನ, ಐದು ಬೆಳ್ಳುಳ್ಳಿ ಎಸಳು, ಒಂದು ನೀರುಳ್ಳಿ, ಹಾಗೆಯೇ ಒಂದು ಲಿಂಬೆ ಹುಳಿ ಗಾತ್ರದಷ್ಟು ಹುಣಸೆ ಹಣ್ಣು. ನೋಡಿ, ಒಂದು ತೆಂಗಿನಕಾಯಿಯ ಕಾಲು ಭಾಗವನ್ನು ತುರಿದು ತಗೊಂಡಿದ್ದೇನೆ. ಇವಾಗ ಇಷ್ಟನ್ನು ನಾನು ಗ್ರೈಂಡ್ ಮಾಡ್ತೇನೆ. ನೋಡಿ, ಬೂತಾಯಿ ಮೀನು ಇಷ್ಟಿದೆ. ಇವಾಗ ಬೇಗನೆ ಇದನ್ನು ಕ್ಲೀನ್ ಮಾಡಿ ತರಬೇಕು. ಇವಾಗ ಬೂತಾಯಿ ಮೀನಿಗೆ ಕೂಡ ರೇಟ್ ಜಾಸ್ತಿ ಆಗಿದೆ. ಬಂಗುಡೆ ಮೀನಿಗಿಂತ ಬೂತಾಯಿ ಮೀನಿನ ರೇಟೇ ತುಂಬ ಜಾಸ್ತಿ ಆಗಿದೆ. ಒಂದು ಕೆ ಜಿ ಇಟ್ಕೊಂಡು ಬಂದಿದ್ದೇವೆ. ಬೇಗನೆ ಇದನ್ನು ಕ್ಲೀನ್ ಮಾಡಿ ತರ್ತೇನೆ. ನೋಡಿ, ಮಸಾಲ ಕೂಡ ರೆಡಿ ಆಯಿತು. ಹಾಗೆಯೇ ಮೀನು ಕೂಡ ಕ್ಲೀನ್ ಮಾಡಿ ತಂದೆ. ಇವಾಗ ಬೇಗನೆ ಮೀನು ಸಾರು ಮಾಡ್ತೇನೆ. ಇಲ್ಲೊಂದು ನಾನು ಮಣ್ಣಿನ ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ಇವಾಗ ಸ್ವಲ್ಪ ಎಣ್ಣೆಯನ್ನು ಹಾಕ್ತೇನೆ. ನೋಡಿ, ಇವಾಗ ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಸ್ವಲ್ಪ ಕರಿಬೇವು ಹಾಕ್ತೇನೆ. ಇಲ್ಲಿ ಎರಡು ಕಾಯಿ ಮೆಣಸು ಹಾಗೂ ಒಂದು ತುಂಡು ಶುಂಠಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡ್ತೇನೆ. ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಮತ್ತೆ ಇದು ಮಸಾಲದಲ್ಲಿ ಚೆನ್ನಾಗಿ ಬೇಯಬೇಕು. ನೋಡಿ, ಇದನ್ನು ಇವಾಗ ಸ್ವಲ್ಪ ಬಾಡಿಸಿಕೊಂಡಾಯಿತು. ಹಸಿ ವಾಸನೆ ಹೋಗುವ ತನಕ ನಾನು ಫ್ರೈ ಮಾಡಿದೆ. ಇವಾಗ ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ಇವಾಗ ಮಸಾಲವನ್ನು ಕೂಡ ಒಂದು ನಿಮಿಷ ನಾನು ಇದೇ ರೀತಿ ತಿರುಗಿಸ್ತಾ ಇರ್ತೇನೆ. ಆಮೇಲೆ ನೀರು ಹಾಕಿ ತೆಳು ಮಾಡ್ತೇನೆ. ನೋಡಿ, ಇವಾಗ ಇದು ಸ್ವಲ್ಪ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿದ್ದೆ ಮಸಾಲವನ್ನು ಕೂಡ. ಈಗ ಇದಕ್ಕೆ ಬೇಕಾದ ನೀರನ್ನು ಹಾಕ್ತೇನೆ. ನೋಡಿ, ಎಷ್ಟು ತೆಳು ಮಾಡಿ ಇಟ್ಟೆ. ಇವಾಗ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಇವಾಗ ಇದಕ್ಕೆ ಚೆನ್ನಾಗಿ ಕುದಿ ಬರಲಿ. ನೋಡಿ, ಇವಾಗ ಮಸಾಲ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಇದಕ್ಕೆ ಮೀನನ್ನು ಹಾಕ್ತೇನೆ.
ನೋಡಿ, ಇವಾಗ ಮೀನನ್ನು ಹಾಕಿ ಆಯಿತು. ಇನ್ನು ಒಂದು ಇದಕ್ಕೆ ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಮೀನು ಸಾರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಗ್ಯಾಸ್ ಆಫ್ ಮಾಡ್ತೇನೆ. ಹಾಗೆ ಇವಾಗ ಬೂತಾಯಿ ಮೀನಿನ ಸಾರು ರೆಡಿ ಆಯಿತು. ನಾನು ತೇಡೆ ಮೀನು ಸಾರು ಮಾಡುವ ಹಾಗೆ ಇವತ್ತು ಬೂತಾಯಿ ಮೀನಿನ ಸಾರು ಮಾಡಿದೆ. ಕಾಯಿ ತುರಿಯನ್ನು ಸ್ವಲ್ಪ ಹಾಕಿ ಇವಾಗ ಮೀನು ಸಾರು ರೆಡಿ ಆಯಿತು. ತುಂಬಾ ಟೇಸ್ಟಾಗಿ ಬಂದಿದೆ. ನಾನು ಸ್ವಲ್ಪ ಟೇಸ್ಟ್ ನೋಡಿದೆ, ಟೇಸ್ಟಾಗಿ ಬಂದಿದೆ. ಹಾಗೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.